ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಒಂದು ಹೊಸ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದು ಜಾನಪದ ಅಥವಾ ಜನಪದ ಸಂಸ್ಕೃತಿಗೆ ಸಂಬಂಧಪಟ್ಟದ್ದು, ಜನಪದೀಯ. ಈ ಜನಪದೀಯ ವಿಚಾರದಲ್ಲಿ ನಾನು ವೈಯಕ್ತಿಕವಾಗಿ ಪ್ರಯತ್ನ ಮಾಡಿದ ಒಂದು ಕೆಲಸ ಅಂದರೆ, ನಮ್ಮ ಗ್ರಾಮೀಣ ಜನರಲ್ಲಿರ್ತಕ್ಕಂಥ ಆಡುನುಡಿಗಳು ಮತ್ತು ನುಡಿಗಟ್ಟುಗಳು, ಅವನ್ನ ಪಡೆನುಡಿಗಳು ಅಂತ ಕರೀಬೋದು. ಮತ್ತು ಗಾದೆ ಮಾತಲ್ಲ, ಗಾದೆ ಮಾತೇ ಬೇರೆ. ಆದರೆ ಪಡೆನುಡಿಗಳು, ನುಡಿಗಟ್ಟುಗಳು, ಅವನ್ನ ಇಂಗ್ಲೀಷ್ನ ಇಡಿಯಮ್ಸ್ ಅಂತ ನಾವು ಕರಿಬೋದು. ಇಂಗ್ಲೀಷ್ನ ಇಡಿಯಮ್ಸ್ ಹೇಗೋ ಕನ್ನಡದಲ್ಲೂ ಕೂಡ ಅಂತಹ ಆಯಾ ಪ್ರದೇಶಕ್ಕೆ ತಕ್ಕಂತೆ ಜನರಲ್ಲಿ ರೂಢಿಗತವಾಗಿರ್ತಕ್ಕಂಥ ಅನೇಕ ಸಾವಿರ ಸಾವಿರ ಪದಗಳಿವೆ. ಅವೆಲ್ಲವನ್ನು ಕಲೆಕ್ಟ್ ಮಾಡಿದರೆ ಬಹುಶಃ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥ ಏಕೈಕ ವಿದ್ವಾಂಸ ಕಿಟಲ್. ಆ ಕಿಟಲ್ ಡಿಕ್ಷನರಿಯಲ್ಲಿ ಆತ ಒಂದು ಪದದ ಬಗ್ಗೆ ಅರ್ಥ ನಿರ್ವಚಿಸುವಾಗ ಈ ಜನಪದೀಯ ಅರ್ಥಗಳನ್ನು ಕೂಡ ಆತ ಗಮನಿಸಿ ಅದಕ್ಕೆ ತಕ್ಕಂತೆ ಅರ್ಥಗಳನ್ನು ಆತ ನೀಡ್ತಾ ಹೋಗಿದ್ದಾನೆ. ಆದ್ದರಿಂದ ನಾನು ಸ್ವತಃ ಒಂದು ಪ್ರಯತ್ನ ಮಾಡಿ, ಈಗ ಒಂದು 7-8 ವರ್ಷಗಳ ಹಿಂದೆಯೇ ಪ್ರಯತ್ನ ನಡೆಸಿ ಒಂದು ಜನಪದ ನಿಘಂಟು ಅಂತ ಮಾಡುವ ಪ್ರಯತ್ನವನ್ನು ಮಾಡಿದೆ. ಅದು ಸದ್ಯ ಹಂಗೆ ಅದು ಅಪೂರ್ಣ ಸ್ಥಿತಿಯಲ್ಲಿ ಉಳ್ಕೊಂಡಿದೆ. ಅಲ್ಲಿ ನಾನು ನಮ್ಮ ಭಾಗದ, ಅಂದರೆ ನಾನು ಹುಟ್ಟಿ ಬೆಳೆದಂಥ ಈ ಪರಿಸರ ಏನಿದೆ, ತೂಲಹಳ್ಳಿ, ಕೊಟ್ಟೂರು, ಉಜ್ಜಿನಿ ಮತ್ತು ನಾನು ಈಗ ವಾಸ ಮಾಡ್ತಕ್ಕಂಥ ಈ ದಾವಣಗೆರೆ ಭಾಗ ಮತ್ತು ನಾನು ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಯಲಬುರ್ಗಾ, ಈ ಭಾಗದ ಕೆಲವು ಆಡು ನುಡಿಗಳನ್ನು, ಪದಗಳನ್ನು ಒಂದು ಕಡೆ, ಇನ್ನೊಂದು ಕಡೆ ನುಡಿಗಟ್ಟುಗಳಂತ ನಾನು ಏನು ಹೇಳಿದೆನಲ್ಲ, ಪಡೆನುಡಿಗಳು ಅಂತ, ಅಂಥ ಪಡೆನುಡಿಗಳನ್ನು ಇನ್ನೊಂದು ಕಡೆ ನನ್ನ ಸ್ಮರಣೆಯಿಂದ, ಅಂದರೆ ನಾನು ಯಾವುದೇ ಪುಸ್ತಕಗಳನ್ನು ನೋಡದೆ ನನ್ನ ಸ್ಮರಣೆಯಿಂದ ನನಗೆ ಗೊತ್ತಿರುವಂಥ ಪದಗಳನ್ನು ನಾನು ಒಂದು ಕಡೆ ಬರೆದು ಅವನ ದಿನ ಯಾವ್ಯಾವ ನೆನಪಾಗ್ತಾವೋ ಅವಷ್ಟು ಬರೆಯೋದು, ಒಂದು ಕಡೆ ಸಂಗ್ರಹ ಮಾಡೋದು, ಹಂಗೆ ಟೈಪ್ ಮಾಡೋದು, ಹಂಗೆ ಮಾಡ್ತಾ ಮಾಡ್ತಾ ಬಂದಿದ್ದೆ. ಆ ಥರದ ಒಂದು ವಿಷಯವನ್ನು ನಾನು ಇವತ್ತು ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೇನೆ. ಒಂದೊಂದು ವಿಡಿಯೋದಲ್ಲಿ ಅದು ವಿರಾಮ ಸಿಕ್ಕಾಗ ಕೆಲವು ನಿಮಿಷಗಳನ್ನು ಇದಕ್ಕೆ ಯಾಕೆ ವ್ಯಯ ಮಾಡಬಾರ್ದು ಇವತ್ತು? ಯಾಕಂದರೆ ನಮ್ಮ ಕನ್ನಡ ಭಾಷಿಕರಲ್ಲಿ ಸಾಕಷ್ಟು ರೀತಿಯ ಮರವು ಉಂಟಾಗಿದೆ. ಹಳೇ ಭಾಷೆಯ ನಂಟು ಇವತ್ತು ಭಾಳಷ್ಟು ಜನಗಳಿಗೆ ಗೊತ್ತಿಲ್ಲ. ಅದನ್ನು ಯಾಕೆ ಪ್ರಯತ್ನ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆಸಕ್ತರು ಗಮನಿಸಬಹುದು ಮತ್ತು ಪ್ರಯೋಜನವೂ ಆಗಬಹುದು ಅನ್ನುವ ಒಂದು ಕುತೂಹಲದಿಂದ ಈ ವಿಷಯಕ್ಕೆ ನಾನು ಕೈ ಹಾಕಿದ್ದೇನೆ. ಇದನ್ನು ವಚನ ಸಾಹಿತ್ಯ ಮತ್ತು ನನ್ನ ಬೇರೆ ಬೇರೆ ಟಾಪಿಕ್ ಏನಿದಾವೆ ಅದರ ಜೊತೆಗೆ ಯಾವಾಗಲಾದರೂ ಒಂದೊಂದು ಈ ಪ್ರಯತ್ನವನ್ನು ಮಾಡೋಣ ಅಂತ.
ಸ್ನೇಹಿತರೆ, ನಮ್ಮಲ್ಲಿ ನೋಡ್ರಿ ಎಂತೆಂಥ ಮಾತುಗಳಿದಾವೆ ಅಂದ್ರೆ, ಈಗ ಯಾರೋ ಮಾತಾಡ್ತಿರ್ತಾರೆ ಕೆಲವೊಮ್ಮೆ, ಕೊಟ್ಟಾನ್ ಕೊಡಂಗಿ ಇಸ್ಕೊಂಡ ನೀರ್ಭದ್ರ ಅಂತ. ಕೊಟ್ಟಾನ್ ಕೊಡಂಗಿ ಇಸ್ಕೊಂಡ ನೀರ್ಭದ್ರ ಅನ್ನೋದ್ರ ಅರ್ಥ ಏನು, ಇದನ್ನ ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಯಾರಾದರೂ ಒಬ್ಬರು ಒಬ್ಬನಿಗೆ ದುಡ್ಡು ಕಾಸೋ ಸಾಲವೋ ಕಡವೋ ಅಂತ ಕೊಟ್ಬಿಡ್ತಾನೆ, ಅವ್ನು ಕೇಳ್ತಾನೆ, ಅವ್ನು ಕೊಟ್ಬಿಡ್ತಾನೆ. ಆವಾಗ ಅಲ್ಲಿ ಹಣ ಕೊಟ್ಟ ಹಣ ವಾಪಸ್ ಬರುವ ಲಕ್ಷಣ ಇರೋದೇ ಇಲ್ಲ. ಅದು ಅವನು ಗಂಟು ಹೊಡಿತಾನೆ ಅನ್ನೋದು ಕಾಯಂಬ. ಯಾಕಂದ್ರೆ ಆ ವ್ಯಕ್ತಿಯ ಬಗ್ಗೆ ಅಂತ ಸದಭಿಪ್ರಾಯ ಇರೋದಿಲ್ಲ. ಅಂತನಿಗೆ ಹೋಗಿ ಇವನು ಯಾರೋ ಒಬ್ಬನು ದುಡ್ಡು ಕೊಟ್ಬಿಡ್ತಾನೆ. ಅವಾಗ ಏನೋ ಯಾರಿಗೆ ಕೊಟ್ಟಿದ್ದೀಯ ಏನೇ, ಓ ಆಯ್ತಾ ಕೊಟ್ಟನ್ ಕೊಡಂಗಿ ಇಸ್ಕೊಂಡು ನೀರ್ ಭದ್ರ. ಹಂಗಾಗಿ ಅಂದ್ರೆ ಇಲ್ಲಿ ಕೊಟ್ಟವನು ಕೆಟ್ಟ ಅಂತ ಅರ್ಥ. ಕೊಟ್ಟವನು ಕೆಟ್ಟ, ಅವನು ಕೊಡಂಗಿ, ಕೊಡಂಗಿ ಅಂದ್ರೆ ಮಂಗ ಕೋತಿ ಅಂತ ನಾವು ಕರಿತೀವಿ. ಹಂಗಾಗಿ ಕೊಟ್ಟನ್ ಕೊಡಂಗಿ ಇಸ್ಕೊಂಡನು ಈರ್ಭದ್ರ ಅಂತ ಅಂದ್ಬಿಡ್ತಾರೆ. ಅದೇ ರೀತಿ ಈಗ ಹೆಣ್ಮಕ್ಳಲ್ಲಿ ಹೆಣ್ಮಕ್ಳ ಸೌಂದರ್ಯದ ಬಗ್ಗೆ ಅನೇಕ ಗಾದೆ ಮಾತುಗಳಿದಾವೆ. ಅದ್ರಾಗೆ ಒಂದು ಹೇಳ್ತೀನಿ ನಾನಿವತ್ತು. ಚಂದುಳ್ಳ ಚೆಲುವೆಗೆ ಒಡವ್ಯಾಕೆ, ಹೊಸರಾಗಿ ಹಿಟ್ಟಿಗೆ ಹೆಸರ್ಯಾಕೆ ಅಂತ ಒಂದು ಗಾದೆ ಮಾತು, ಅಲ್ಲ ಪಡೆನುಡಿ, ಗಾದೆ ಅಲ್ಲ ಇದು, ನಾನು ಅಪ್ಪಿತಪ್ಪಿ ಗಾದೆ ಅಂದ್ರೆ ದಯಮಾಡಿ ತಿದ್ದಿಕೊಳ್ಳಿ. ಪಡೆನುಡಿ, ಚಂದುಳ್ಳ ಚೆಲುವೆಗೆ ಒಡವ್ಯಾಕೆ, ಹೊಸರಾಗಿ ಹಿಟ್ಟಿಗೆ ಹೆಸರ್ಯಾಕೆ ಅಂತ. ಇಲ್ಲಿ ಮೊದಲು ಹೊಸರಾಗಿ ಹಿಟ್ಟಿನ ವಿಚಾರ ತಿಳ್ಕೊಬೇಕು ನಾವು. ಚಂದ ಮೊದಲಿನ ಗೊತ್ತಾಗುತ್ತೆ ನಮಗೆ. ಹೊಸ ರಾಗಿ ಹಿಟ್ಟರ ಇರಲಿ, ಜೋಳದ ರೊಟ್ಟೆ ಹಿಟ್ಟರ ಇರಲಿ, ಅದನ್ನು ಮುದ್ದೆ ಮಾಡಬೇಕಾದ್ರೆ ಅದರಲ್ಲಿ ನೀರಿನ ಅಂಶ ಭಾಳ ಇರ್ತದೆ. ಹಂಗಾಗಿ ಅದಕ್ಕೆ ಹೆಸರು ಇಡದಲೇ, ಅಂದ್ರೆ ಹೆಸರು ಅಂತ ಎದಕ್ಕೆ ಕರೀತಾರೆ ಅಂದ್ರೆ, ನಮ್ಮಲ್ಲಿ ನುಚ್ಚಾಕಿ ಮುದ್ದೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಹಿಟ್ಟು ಅಥವಾ ನುಚ್ಚನ್ನು ಹಾಕೋದಕ್ಕಿಂತ ಪೂರ್ವದಲ್ಲಿ ನೀರನ್ನು ಚಲಮಲ ಅದಕ್ಕೆ ಕಾಯಿಸ್ತಾರೆ. ಆ ನೀರು ಕಾಯಿಸ್ತಾರಲ್ಲ, ನೀರಿಗೆ ಹೆಸರು ಅಂತ ಕರೀತಾರೆ ಅದು. ಅದನ್ನ ಇಷ್ಟು ಚಂಬು, ಇಷ್ಟು ಹಿಟ್ಟಿಗೆ ಇಷ್ಟು ಚಂಬು ನೀರು ಅಂತ ಅವರು ಇಡ್ತಾರೆ. ಮನೆಯಲ್ಲಿ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ನೀರಿಟ್ಟು ಹೆಸರಿಟ್ಟರೆ ಎಷ್ಟು ನುಚ್ಚು ಹಾಕ್ಬೇಕು, ಎಷ್ಟು ಹಿಟ್ಟು ಹಾಕ್ಬೇಕು ಅಂತೇಳಿ ಮುದ್ದೆ ಮಾಡ್ತಾರೆ ಈ ರೀತಿ. ಹಾಗಾಗಿ ಹೊಸ ರಾಗಿ ಹಿಟ್ಟು ಅಥವಾ ಹೊಸ ಜೋಳದ ಹಿಟ್ಟು, ಅದು ನೀರಿನ ಅಂಶ ಚೆನ್ನಾಗಿರೋದ್ರಿಂದ, ಅದು ಜಿಗುಟಿನ ಅಂಶ ಚೆನ್ನಾಗಿರೋದ್ರಿಂದ ಅದಕ್ಕೆ ಹೆಚ್ಚು ನೀರು ಬೇಕಾಗಲ್ಲ. ಅದೇ ರೀತಿ ಭಾರಿ ಸುಂದರಿಯಾಗಿರ್ತಕ್ಕಂಥ, ಅಂದ್ರೆ ಪ್ರಕೃತಿ ದತ್ತವಾದ ಸೌಂದರ್ಯ ಉಳ್ಳಂಥ ಯಾವುದೇ ಒಬ್ಬ ಹೆಣ್ಮಗಳಿಗೆ ಆಕೆಗೆ ಒಡವೆ ಅವಶ್ಯಕತೆ ಇಲ್ಲ. ಆಕೆ ನ್ಯಾಚುರಲಿ ಆಕೆ ಸ್ಫುರದ್ರೂಪಿಯಾಗಿರ್ತಾಳೆ. ಹಾಗಾಗಿ ಅಂಥವಳಿಗೆ ಒಡವೆ ಬೇಕಾಗಿಲ್ಲ. ಅದಕ್ಕೆ ಇಂಥ ಮಾತು ಹುಟ್ಟಿದೆ, ಚಂದುಳ್ಳ ಚೆಲುವೆಗೆ ಒಡವೆ ಯಾಕೆ, ಹೊಸರಾಗಿ ಹಿಟ್ಟಿಗೆ ಹೆಸರ್ಯಾಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಊರ್ ದೂರ ಕಾಡ್ಸನೆವು ಅಂತ ಮಾತಾಡ್ತಾರೆ, ನೀವು ಕೇಳಿರ್ಬೋದು. ಏನು ಊರು ದೂರ ಕಾಡ್ಸನೆವು? ಕೆಲವರಿಗೆ ಬಹುಶಃ ಹಿಂಗೆ ಹೇಳಿದ ತಕ್ಷಣ ಅರ್ಥ ಆಗಲ್ಲ. ಈಗ ಒಬ್ಬನ ಮನುಷ್ಯ ಆಳಿರ್ತಾನೆ, ಬಾಳಿರ್ತಾನೆ, ಅವನು ಆಗಲೇ ಎಲ್ಲ ಜೀವನ ಸಂಸಾರ ಎಲ್ಲ ಮುಗಿಸ್ಕೊಂಡು ಅವನು ಇನ್ನೇನಪ್ಪ ಎಲ್ಲ ಜವಾಬ್ದಾರಿಯಿಂದ ಅವನು ರಿಲೀವ್ಡ್ ಆಗಿಬಿಟ್ಟಿರ್ತಾನೆ. ಅಂಥ ವ್ಯಕ್ತಿ ಆ ಐಕ್ಯದ ಸ್ಥಿತಿ, ಸಾವಿನ ಸ್ಥಿತಿ, ಸಾವಿನ ಬಾಗಿಲನ್ನ ತರ್ತಕ್ಕಂಥವನು ಅಥವಾ ಅದಕ್ಕೋಸ್ಕರ ವೇಟ್ ಮಾಡ್ತಕ್ಕಂಥವನು. ಆಯ್ತಪ್ಪ ನನ್ ಮುಗಿದೋತು, ಪರಮಾತ್ಮ ಯಾವತ್ತಾದ್ರೂ ಕರ್ಕೊಂಬಿಡ್ಲಿ ಅಂತ, ಅಥವಾ ನನಗೆ ಈ ಸಂಸಾರ ಸಹವಾಸ ಸಾಕು ಅಂತ. ಅಂಥ ವ್ಯಕ್ತಿಗೆ ಹೇಳ್ತಕ್ಕಂಥ ಮಾತಿದು. ಊರು ದೂರ ಕಾಡು ಸನಿಯವಂತ. ಊರು ದೂರ ಅಂದ್ರೆ ಊರು ನೋಡ್ರಿ ಇಲ್ಲಿ ಸಂಕೇತ, ಊರು ಈ ಸಂಸಾರ ಇದರ ಸಂಕೇತ ಅದು. ಹಂಗಾಗಿ ಇನ್ನೇನದು ಊರು ದೂರ ಕಾಡು ಸನಿಯವು ಅಂತ. ಕಾಡು ಅಲ್ಲಿ ವೈರಾಗ್ಯದ ಕೊನೆಯ ಬದುಕಿನ ಹಂತದ ಸಂಕೇತ ಆಗಿಬಿಡ್ತದೆ ಅದು. ಆಮೇಲೆ ನಮ್ಮಲ್ಲಿ ಇದೇನು ವಾನಪ್ರಸ್ಥ ಸನ್ಯಾಸ, ಬ್ರಹ್ಮಚರ್ಯ, ವಾನಪ್ರಸ್ಥ ಸನ್ಯಾಸ ಅಂತಾರಲ್ಲ, ಆ ಅರ್ಥದ ಹಿನ್ನೆಲೆಯಲ್ಲೂ ಕೂಡ ಇದನ್ನ ನಾವು ಹೇಳ್ಬಿಡ್ಬೋದು. ಆಮೇಲೆ ಕೆಲವು ಬಹಳ ಇಂಟ್ರೆಸ್ಟಿಂಗ್ ಆದ ಈ ಪಡೆನುಡಿಗಳು ಇರ್ತವೆ. ಎಂಥವಪ್ಪ ಅಂತ ಹೇಳಿದ್ರೆ, ಹೋಗನ್ಲಾರ್ದ ಉದುರಿಟ್ಟಿದ್ರಂತೆ, ಹೋಗನ್ಲಾರ್ದ ಉದುರಿಟ್ಟಿದ್ರು ಅಂತ. ಉದುರು ಅಂದ್ರೆ ಏನು? ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ತಗೊಂಡೋಗಿ ಬೆಂಕಿ ಕೆಂಡದಲ್ಲಿ ಹಾಕ್ಬಿಡೋದು. ಅವಾಗ ಅದು ಘಾಟ್ ಎದ್ದು ಬಿಡ್ತದೆ, ಅದಕ್ಕೆ ಉದುರು ಅಂತ ಕರೆಯೋದು. ಇದಕ್ಕೊಂದು ಪ್ರಸಂಗ. ಯಾರೋ ಒಬ್ಬ ಹೆಣ್ಮಗಳು ಭಾಳ ಹೆಡ್ಡೇಕಾಗಿ ಮಾತಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಮನೆಗೆ ಬಂದ್ಬಿಡ್ತಾಳೆ. ಮಕ್ಕಳ ಮನೆಗೆ ಓದ್ಕೊಂತ ಕುಂತಿರ್ತವೆ. ಆಕೆ ಹಂಗೆ ಸಣ್ಣವ್ವ, ಹಿಂಗೆ ಸಣ್ಣವ್ವ, ಹಂಗ ನನ್ನತ್ತಿ, ನಿನ್ನ ತಮ್ಮ ಹಂಗ, ನಿನ್ನ ಅವ್ನು ಹಿಂಗ, ಇವನ್ ಹಂಗ ಅಂತೇಳಿ ಹಾಳು ಪುರಾಣ ಕೊರ್ಕಂತ ಕೊರ್ಕಂತ ಆಕೆ ಎದ್ದು ಹೋಗೋದೇ ಇಲ್ಲ. ಅದು ಆಕೆ ನೀ ಎದ್ದು ಹೋಗಪ್ಪ ಅಂತ ಅನ್ನೋಕ್ಕೂ ಬರೋದಿಲ್ಲ. ಏನ್ ಮಾಡೋದು? ಎದ್ದು ಹೋಗೋ ಅಂದ್ರೆ ಬೇಜಾರಾಗ್ತಾಳೆ. ಆ ಕಾರಣಕ್ಕಾಗಿ ಏನ್ ಮಾಡ್ಬಿಡೋದು, ಈಕಿನ ಏನಾರು ಮಾಡಿ ಎದ್ದು ಹೋಗಂಗ್ ಮಾಡ್ಬೇಕಲ್ಲ, ಮನೆ ಬಿಟ್ಟು ಹೋಗಂಗ್ ಮಾಡ್ಬೇಕು ಅಂತೇಳಿ ಆ ಒಂದು ಓದ್ಕೊಂತ ಕುಂತ ಒಂದು ಹುಡುಗಿ ಒಳಗಡೆ ಹೋಗಿ ಒಂದೆರಡು ಒಣಮೆಣಸಿನ್ಕಾಯಿ ತಗೊಂಬಿಟ್ಟು ಅವ್ರ ಮನೆ ಒಳಗಿನ ಬೆಂಕಿ ಕೆಂಡ, ಒಲೆ ಕೆಂಡ ಏನಿರ್ತದೆ, ಇವತ್ತಿನ ಕಾಲದಲ್ಲಿ ಕೆಂಡ ಇಲ್ಲ, ಅವತ್ತಿನ ಕಾಲಕ್ಕೆ ಇರ್ತಿದ್ವು. ಆ ಕೆಂಡದಲ್ಲಿ ಹೋಗಿ ಹಾಕಿಬಿಡೋದು, ಘಾಟ್ ಎದ್ದು ಬಿಡ್ತದೆ. ಅವಾಗ ಆಕಿ ಕೆಹು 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 ಕೆಂಪು ಅಂತ ಹೊಂಟ್ಬಿಡ್ತಾಳೆ ಹೊರಗಡೆ. ಈ ರೀತಿ ಹಿಂಗೆ ಹೋಗನ್ಲಾರ್ದ ಉದುರಿಟ್ಟಿದ್ರು ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೂ ಒಂದು ಮಾತು ಬಹಳ ಸ್ವಾರಸ್ಯಕರವಾಗಿರ್ತೆ ಐತೆ ಇದು. ಹನುಮಪ್ಪ ಹಗ್ಗ ತಿನ್ನಕರ ಪೂಜಾರಪ್ಪ ಶಾವಿಗೆ ಬೇಡಿದ್ದ. ಹನುಮಪ್ಪ ಹಗ್ಗ ತಿನ್ಬೇಕಾದ್ರೆ ಪೂಜಾರಪ್ಪ ಶಾವಿಗೆ ಬೇಡಿದ್ದ. ಏನು ಇದನ್ನ ಯಾವ ಸಂದರ್ಭ, ನಾನೊಂದು ಸಂದರ್ಭ ಹೇಳ್ತೇನೆ. ಈ ನಮ್ಮಲ್ಲಿ ಕೆಲವರಿಗೆ ಬೀಡಿ ಚಟಗಳು ಭಾಳ ಇರ್ತವೆ ಹಳ್ಳಿಗಳಲ್ಲಿ. ಅವರಿಗೆ ಬೀಡಿದ್ರೆ ಚಹಾ ಬೀಡಿ ಅಡದ್ಬಿಟ್ರೆ ಸಾಕು, ಕೂಳೆ ಬೇಕಾಗಿಲ್ಲ ಅನ್ನೋ ಜನ ಕೆಲವರು ಇದ್ದಾರೆ. ಈಗ ಯಾವನೋ ಒಬ್ಬನ ಬೇಸಾಯಕ್ಕೆ ಹೋಗಿರ್ತಾನೆ, ನಾಲ್ಕು ಬೀಡಿ ಒಂದು ಪಟ್ನ ಹಿಂಗೆ ಇಟ್ಕೊಂಡು ಹೋಗಿರ್ತಾನೆ, ಬೀಡಿ ಸೇರ್ತಾನೆ, ಬೆಳೆ ಹೊಡಿತಾನೆ, ಅಲ್ಲಿಗೆ ಬೀಡಿ ಖಾಲಿ ಆಗಿಬಿಡ್ತವೆ, ಕೆಲಸ ಇನ್ನೂ ಉಳ್ಕೊಂಡಿರ್ತೈತಿ. ಅವನಿಗೆ ಬೀಡಿ ಚಟ ಬಂದ್ಬಿಟ್ಟಿರ್ತೈತಿ. ಏನಾರ ಮಾಡಿ ಇನ್ನೊಂದು ಬೀಡಿ ಸಿಕ್ಬಿಟ್ರೆ ಇನ್ನೊಂದು ದಮ್ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಕುಂತಿರ್ತಾನವ. ಹಂಗಾಗಿ ಅವನು ಆ ಕಡೆ ನೋಡೋದು ಈ ಕಡೆ ನೋಡೋದು ಮಾಡ್ತಿರ್ತಾನೆ. ಯಾರೋ ಒಬ್ಬನ ದಾರಿಗೆ ಬರ್ತಾ ಇರ್ತಾನೆ, ಅವನು ಕೂಕೊಂಡು ಹೋಗ್ತಾನೆ ಇವನು ನಳವು.
ಏ ಒಂದು ಬೀಡಿ ಕೊಡ ಮರೆಯ ಅಂತ ಕೇಳ್ತಾನೆ. ಬೀಡಿ ಕೊಡ ಮರೆಯ ಅಂತ ಕೇಳಿದರೆ ಆ ವ್ಯಕ್ತಿ ಇವನಿಗೆ ಇವತ್ತಿನ ನಮ್ಮ ಜನ ಆದರೆ ನನ್ನಲ್ಲಿ ಬೀಡಿ ಇಲ್ಲ ಅಂತ ಹೇಳ್ಬೋದು ಮಂಗಳೂರು ಭಾಷೆಯಲ್ಲಿ. ಹಂಗಲ್ಲ, ಅವರು ಬಹಳ ಕಲಾತ್ಮಕವಾದ ಜನ. ಹಳ್ಳಿ ಜನ ಅಂದರೆ ಅವರ ಪರಂಪರೆ, ಅವರ ಸಂಸ್ಕೃತಿ ಅದು ಭಾಳ ವಿಚಿತ್ರವಾದದ್ದು. ಅದು ಎಲ್ಲಿ ಸಿಗದ್ದು ಹಳ್ಳಿಯಾಗೆ ಸಿಗ್ತದೆ. ಅದು ಹಳ್ಳಿಯ ಜನರ ಮಾತಿನಲ್ಲಿ ಭಾಳ ವಿಶಿಷ್ಟವಾದ ಅರ್ಥ ಅಲಂಕಾರಗಳು ಸಿಗ್ತಾವೆ ನಮಗೆ. ನೋಡಿ, ಅವನು ಏನು ಹೇಳ್ತಾನೆ, ಇವನು ಹೋಗಿ ಬೀಡಿ ಕೇಳಿದ, ಅವನು ಏನು ಹೇಳ್ದ, ಹೋಗ ಮರೆಯ ಹನುಮಪ್ಪ ಹಗ್ಗ ತಿನ್ನಕರೆ ಇವನು ಪೂಜಾರಪ್ಪ ಶಾವಿ ಬೆಳೆದ್ನಂತೆ ಅಂತ. ಇದರ ಅರ್ಥ ಏನಂದರೆ, ಅವನ ತಗ ಬೀಡಿಲ್ಲ ಸೇದಕ್ಕೆ, ಇವನಿಗೆ ಎಲ್ಲಿಂದ ಕೊಡ್ತಾನೆ ಅವನು? ಹಂಗಾಗಿ ನನ್ನ ಹತ್ರಕ್ಕ ಬೀಡಿಲ್ಲ, ನಿನಗೆಲ್ಲಿಂದ ಕೊಡಲಿ ಅಂತ ಹೇಳೋ ಬದಲಿ ನೋಡ್ರಿ, ಅಲಂಕಾರಿಕವಾಗಿ ಈ ಮಾತು ಹೇಳ್ದ, ಹನುಮಪ್ಪ ಹಗ್ಗ ತಿನ್ಬೇಕಾದ್ರೆ ಪೂಜಾರಪ್ಪ ಶಾವಿಗೆ ಬೇಡಿದ್ದ ಅಂತೇಳಿ. ಆಮೇಲೆ ಇನ್ನೂ ಒಂದು ಮಾತು ನನಗೆ ನೆನಪಾತು ಇವಾಗ. ಅದೇನೋ ಪುಣ್ಯಾಕ ಪುರ್ರ ಅಂದ್ರೆ ಬಚ್ಚಲ್ ಕಟ್ಟಿ ಬರ ಅಂದತ್ತಂತ. ಪುಣ್ಯಾಕ ಪುರ್ರ ಅಂದ್ರೆ ಬಚ್ಚಲ್ ಕಟ್ಟಿ ಬರ ಅಂದತ್ತಂತೆ. ಪುಣ್ಯಾಕ ಪುರ್ರ ಅನ್ನೋದೇನು, ಈಗ ಯಾರೋ ಬಾಯಾಗ ನೀರು ಮುಕ್ಕಳಿಸ್ಕೊಂಡು ಹಿಂಗೆ ಬಚ್ಚಲಿಗೆ ಉಗುಳ್ತಾರೆ, ಆದ್ರೆ ಆ ಬಚ್ಚಲಿಗೆ ಯಾರು ಉಪಯೋಗಿಸೇ ಇರಲ್ಲ, ಅದಕ್ಕೆ ನೀರೇ ಬಿದ್ದಿರಲ್ಲ ಅದಕ್ಕೆ. ಹಾಗಾಗಿ ಅದು ಯಾರು ತೊಳ್ಕೊಳ್ಳದೆ ಅದು ಒದ್ದೆಯಾಗೇ ಇರಲ್ಲ, ಅದಕ್ಕೆ ತೇವಾಂಶವೇ ಬಡ್ದಿರಲ್ಲ. ಈ ಮನುಷ್ಯ ಹೋಗಿ ಬಾಯೊಳಗೆ ನೀರು ಹಾಕೊಂಡು ಏನೋ ಒಂದಿಷ್ಟು ಪುರ್ರ ಅಂತ ಉಗುಳ್ದ, ಆದ್ರೆ ಅದು ಬಚ್ಚಲ್ ಕಟ್ಟಿ ಬರ ಅಂತಂತದು. ಇದು ವಾಚ್ಯಾರ್ಥ ಇದು. ಆದ್ರೆ ಇದರ ಸಾಂಕೇತಿಕ ಅರ್ಥ ನಾನು ಆಗ್ಲೇ ಹೇಳಿದ್ನಲ್ಲ, ಈಗ ಅವನ ಹತ್ರಕ್ಕೆ ಏನೂ ಇರೋದಿಲ್ಲ, ಅಥವಾ ಇದ್ರ ಮೇಲೆ ಏನೋ ಒಂಚೂರು ಕೊಡ್ತಾನ ಅವನು, ತಗೊಳಪ್ಪ ಒಂದು ಎರಡು ರೊಟ್ಟಿ ಐತೆ, ಅದ್ರಾಗ ಒಂದು ಅರ್ಧ ನೀನು ತಗ, ಇನ್ನೊಂದು ಅರ್ಧ, ಅಥವಾ ಒಂದು ರೊಟ್ಟೆಗೆ ಅರ್ಧ ನೀನು ಉಣ್ಣು, ಇನ್ನೊಂದು ಅರ್ಧ ನಾನು ಉಣ್ಣು ಅಂತ ಅವನು ಇನ್ನೊಂದು ಕೇಳ್ತಾನೆ. ಅವಾಗ ಹೇಳ್ತಕ್ಕಂಥ ಮಾತಿದು. ಅದೇನೋ ಪುಣ್ಯಾಕ್ ಪುರ್ರ ಅಂದ್ರೆ ಬಚ್ಚಲ್ ಕಟ್ಟಿ ಬರ ಅನ್ನುತ್ತಂತೆ ಅಂತ ಹಿಂಗೆ. ಆಮೇಲೆ ಇನ್ನೊಂದು ಬಹಳ ಸ್ವಾರಸ್ಯಕರವಾದ ಮಾತು, ಹೆಣ್ಮಕ್ಳು ಬಾಯಾಗ ಬರ್ತಕ್ಕಂಥ ಮಾತುಗಳಿವು. ಏನಂದ್ರೆ, ಮೂಗಿನಾಗಿನ ಮುಸುರಿ ಕೊಡ್ದವಳು ಮೂಲಂಗಿ ಪಚಡಿ ಕೊಡ್ತಾಳೇನೆ ಅಂತ ಅಂದ್ಲಂತ ಒಬ್ಳು ಯಾರೋ. ನೋಡಿ ಹೆಂಗೆ ಅಂದ್ರೆ, ಒಬ್ಬಾಕಿ ಹಳ್ಳಿಗಳಲ್ಲಿ ಹಾಲು ಮೊಸರು ಇಂಥವೆಲ್ಲ ಯಾರೋ ಕೆಲವ್ರ ಮನೆಗಳು ದನ ಕಟ್ಕೊಂಡವ್ರ ಮನೆಗೆ ಇರ್ತವೆ, ದನ ಕಟ್ಕೊಳ್ದೇ ಇರೋರ ಮನೆಯಲ್ಲಿ ಇರಲ್ಲ. ಅಂಥವ್ರು ಎಡವತ್ತಿನಲ್ಲಿ ಯಾರೋ ನೆಂಟರು ಬಂದರು, ಮತ್ತೊಬ್ರು ಬಂದರು, ಅಥವಾ ತಮಗೆ ಚಾ ಕುಡಿಯಂಗಾತು ಅಂದರೆ ಇನ್ನೊಬ್ರ ಮನೆಗೆ ಒಂದಿಷ್ಟು ಹಾಲು ಇಸ್ಕೊಂಬರೋನು, ಅಥವಾ ಒಂದಿಷ್ಟು ಮಜ್ಜಿಗೆ ಇಸ್ಕೊಂಬರೋನು, ಒಂದಿಷ್ಟು ಮೊಸರು ಇಸ್ಕೊಂಬರೋನು ಅಂತ ಹೋಗ್ತಿರ್ತಾರೆ. ಇದು ಸಾಮಾನ್ಯ ಇದು. ಹಾಗೆ ಒಬ್ಬ ಹೆಣ್ಮಗಳು ಒಂದು ಲೋಟ ಹಿಡ್ಕೊಂಡು ಅದನ್ನು ಜನರಿಗೆ ಕಾಣಿಸ್ಬಾರ್ದು ಅಂತ ಸೆರಗ್ನಾಗ ಮುಚ್ಕೊಂಡು ಹೋಗ್ತಾ ಇದ್ಲು. ಹೊರಗೆ ಇನ್ನೊಬ್ಬ ಹೆಣ್ಮಗಳು ಕೂತ್ಕೊಂಡಿದ್ಲು. ಕೂತ್ಕೊಂಡಿದ್ದಾಗ, ಏನವ್ವ ಮಳಸಿದ್ದವ್ವ ಯಾಕೆ ಹಿಂಗೆ ಹೊಂಟಿದೆಯಲ್ಲ ಮೇಲೆ? ಅವಾಗ ಮಳಸಿದ್ದವ್ವ ಅನ್ನೋ ಹೆಣ್ಮಗಳು ಹೇಳಿದ್ಲು, ಏ ಇಲ್ಲೇ ಬಸಕ್ಕನ ಮನೆಗೆ ಹೋಗಿ ಒಂದಿಷ್ಟು ಹಾಲು ಇಸ್ಕೊಂಬರ್ತೀನಿ, ಬೀಗರು ಬಂದರೆ ಒಂದಿಷ್ಟು ಚಹಾ ಮಾಡಿ ಕೊಡ್ಬೇಕು.
ಈಕೆ ಒಳಗಡೆ ಮುಸಿ ಮುಸಿ ನಕ್ಲು. ಯಾಕಂದ್ರೆ ಆಕೆ ಕೊಡ ಹೆಣ್ಮಗಳಲ್ಲ ಅಂತ ಈಕೆ ಚೆನ್ನಾಗಿ ಗೊತ್ತಿತ್ತು. ಹೋದ್ಲು, ಒಂದು 2-3 ನಿಮಿಷದಲ್ಲಿ ವಾಪಸ್ ಬಂದ್ಲು. ಆಕೆಗೆ ನಾಚಿಕೆ ಆಗಿತ್ತು. ಈಕೆ ಇನ್ನೂ ಹೊರಗೆ ಕುಂತಿದ್ಲು. ಏನು ಮಾಡಿಸಿದ್ದವ, ಹಾಲು ಇಸ್ಕೊಂಬಂದೆ ಅಂತ. ಅವಾಗ ಅಂದ್ಲ ಹಂಗೆ, ಮೂಗಿನಾಗಿನ ಮುಸ್ರಿ ಕೊಡ್ದಾಳೆ, ಮೂಲಂಗಿ ಪಚಡಿ ಕೊಡ್ತಾಳೆ ಅನ್ನೋ. ಅಂದ್ರೆ ಆಕಿ ಬಸವ್ವ ಅಷ್ಟು ಜಿಗಟ್ ಹೆಣ್ಮಗಳು, ಭಾಳ ಜಿಪ್ಪಣಿ ಅಂತ ಅವಾಗ ಆಕೆಗೆ ಗೊತ್ತಾಯ್ತು. ಆದ್ರೆ ನೋಡ್ರಿ, ಆಕಿ ನಾವು ಶಿಕ್ಷಿತರು ಕನ್ನಡ ಭಾಷೆಯ ಸೊಗಸುಗಾರಿಕೆಯನ್ನ ನಷ್ಟ ಮಾಡಿ ಮಾತಾಡ್ತಕ್ಕಂಥವ್ರು ನಾವು. ಇದಕ್ಕೆ ಇಂಗ್ಲೀಷ್ ಪದಗಳನ್ನು ಸೇರಿಸಿ ಅದನ್ನ ಕಂಗ್ಲೀಷ್ ಭಾಷೆಯಾಗಿ ಮಾತಾಡಿ ನಮ್ಮ ಭಾಷಾ ಸೌಂದರ್ಯ ಅಥವಾ ನಮ್ಮ ಸಂಸ್ಕೃತಿ ಅಂದ್ರೆ ಹಿಂಗಂತ ಹೇಳ್ಕೊಳ್ಳೋರು. ಆದ್ರೆ ಹಳ್ಳಿ ಮಂದಿ ಹಂಗಲ್ಲ. ಅವ್ರ ಮಾತುಗಳಲ್ಲಿ ದ್ವಂದ್ವಾರ್ಥಗಳಿರ್ತವೆ, ಅಲಂಕಾರಿಕ ಭಾಷೆ ಇರ್ತದೆ. ನೋಡಿ ಎಂಥ ಮಾತಿದು. ಮೂಗಿನ್ಯಾಗಳ ಮುಸುರಿ ಅಂದ್ರೆ ಸಿಂಬಳ ಅಂತ. ಮೂಗಿನ್ಯಾಗಿನ ಮುಸುರಿ ಸಿಂಬಳನೇ ಕೊಡದೆ ಇರೋಳು, ಇನ್ನು ಮೂಲಂಗಿ ಪಚಡಿ, ಪಚಡಿ ಅಂದ್ರೆ ಕೋಸಂಬರಿ ಅಂತೀವಲ್ಲ ಅದು, ಮೂಲಂಗಿ ಪಚಡಿ ಕೊಡ್ತಾಳೇನೋ ಅಂತ ಹೇಳ್ಬಿಟ್ಟು. ಆಮೇಲೆ ಯಾರೋ ಒಬ್ಬ ಮನುಷ್ಯನಿಗೆ ಮದುವೆನೇ ಆಗಿರಲ್ಲ ಬಹಳ ವರ್ಷ. ಅದೇ ರೀತಿ ಒಬ್ಬ ಹೆಣ್ಮಗಳಿಗೆ ಮದುವೆ ಆಗಿರಲ್ಲ. ಅಕಸ್ಮಾತ್ ಆಗಿ ಅಂಥವ್ರಿಗೆ ಒಂದು ಲಗ್ನ ಸಂಬಂಧ ಕೂಡಿ ಬಂತು, ಮದುವೆ ಆಯ್ತು. ಆವಾಗ ಅಲ್ಲಿ ಅಕ್ಕಪಕ್ಕದವ್ರು ಮಾತಾಡ್ಕೋಬಹುದು, ಏನು ಅವನಿಗೆ ಆಕೆಗೆ ಮದುವೆ ಆಯ್ತಾ ಅಂತ. ಹೌದು, ಅದನ್ನ ಹೆಂಗ್ ಉತ್ತರಿಸ್ತಾರ ಅವರು? ಬೀರನಿಗೆ ಕೊಡರಿದ್ದಿಲ್ಲ, ಮಾರಿನ ಒಯ್ಯರಿದ್ದಿಲ್ಲ, ಮತ್ತೆ ಆತು ಅಂತ. ಹಿಂಗೆ ಬೀರನಿಗೆ ಕೊಡರಿರ್ಲಿಲ್ಲ, ಮಾರಿನ ಒಯ್ಯರಿರ್ಲಿಲ್ಲ, ಅವ್ರಿಬ್ರಿಗೂ ಜೋಡಿ ಆಯ್ತು, ಇಬ್ರು ರಿಜೆಕ್ಟೆಡ್ ಗೂಡ್ಸ್ ಅವು. ಇವನಿಗೆ ಹೆಣ್ಣು ಕೊಡೋರಿಲ್ಲ, ಯಾಕಂದ್ರೆ ಇವನಿಗೇನೋ ಅವನ ಕಡೆ ಏನೋ ಲೋಪ, ವಯಸ್ಸಾಯ್ತೋ ಮತ್ತೊಂದಾಯ್ತೋ ಇನ್ನೊಂದು. ಆಕಿದು ಒಂದ್ ಕಡೆ ದೋಷ, ಆಕಿದೇನೋ ಸೌಂದರ್ಯ ಇಲ್ವೋ ಮತ್ತೊಂದು. ಹಂಗಾಗಿ ಬೀರನಿಗೆ ಕೊಡೋರಿಲ್ಲ, ಮಾರಿನಿಗೆ ಒಯ್ಯರಿರ್ಲಿಲ್ಲ, ಆಯ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನು ಕೆಲವರು ಬಹಳ ಏ ನನ್ನೇನ್ಲೇ ಜಗಳ ಆಡಕರ ಮಾತಾಡ್ತಿರ್ತಾರೆ, ಅಥವಾ ಇನ್ನೊಂದು ಒಂದಿಟ್ಟು ಯಾವುದೋ ಎಮೋಷನಲ್ ಸಂದರ್ಭದಾಗ ಮಾತಾಡ್ತಿರ್ತಾರೆ. ಏನಂತ ಗೊತ್ತಾ? ಮೋಟ್ ಮರ ಗಾಳಿ ಮಿಂಡ. ಅವನೇನ್ಲೇ ಮೋಟ್ ಮರ ಗಾಳಿ ಮಿಂಡ ಅಂದ್ರೆ ಅರ್ಥ ಏನು? ಮೋಟ್ ಮರ ಗಾಳಿಗೆ ಅದು ಅಲ್ಕಲ್ಲ, ಎಂಥ ಬಿರುಗಾಳಿ ಬಂದ್ರೂ ಅದನ್ನ ಹೊತ್ಕೊಂಡು ಹೋಗಕ್ಕಾಗಲ್ಲ. ಯಾಕಂದ್ರೆ ಅದಕ್ಕೆ ರೆಂಬೆ ಕೊಂಬೆ ಇದ್ರೆ ಮಾತ್ರ ಒಂದು ಮರವನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ. ಹಂಗೆ ಒಬ್ಬ ಮನುಷ್ಯನಿಗೆ ಸಂಸಾರಿಕ ನಂಟು ಇದ್ರೆ ಮಾತ್ರ ಅವನನ್ನು ಯಾರಾದ್ರೂ ಎದುರಿಸ್ಬೋದು. ಸಂಸಾರದ ನಂಟನ್ನು ಬಿಟ್ಟಿರ್ತಕ್ಕಂಥ ವ್ಯಕ್ತಿ, ಕಳ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಅವನನ್ನು ಯಾರು ಎದುರ್ಸಕ್ಕಾಗಲ್ಲ. ಅವನು ಯಾವ ತರ ಅಂದ್ರೆ ಈ ಮೋಟ್ ಮರ ಇದ್ದಂಗೆ ಅವನು. ಎಂಥ ಬಿರುಗಾಳಿ ಬಂದ್ರು ಮೋಟ್ ಮರ ಹೆಂಗೆ ಅದು ಹೆದರಲ್ವೋ, ಅದು ಗಾಳಿಗೆ ಮಿಂಡ. ಅದು ನೋಡು, ಮೋಟ್ ಮರ ಗಾಳಿ ಮಿಂಡ ಅಂದ್ರೆ, ಗಾಳಿ ಮಿಂಡ ಅನ್ನೋದ್ರ ಅರ್ಥ ಏನು ಅಂದ್ರೆ ಗಾಳಿಗೆ ಜಗ್ಗದಂಥದ್ದು ಅಂತ. ಹಂಗ ಇವನು ಸಂಸಾರ ಇಲ್ಲ, ಮತ್ತೊಂದಿಲ್ಲ, ಜವಾಬ್ದಾರಿ ಇಲ್ಲ, ಅವ್ನು ಏನ್ ಕಷ್ಟ ಬಂದ್ ತಲೆ ಮೇಲೆ ಕಲ್ಲು ಹಾಕಿದ್ರೆ ಅವ್ನು ಯಾರಿಗೆ ಅದ್ರ ಜುಪ್ ಅನ್ನಲ್ಲವ. ಹಂಗಾಗಿ ಮೋಟ್ ಮರ ಗಾಳಿ ಮಿಂಡ ಅವನದೇನಲೇ ಅಂತ. ಅದೇ ತರ ಅವನ್ನ ಒಬ್ಬ ವ್ಯಕ್ತಿ ತನಗೆ ತಾನೇ ಅನ್ವಯಿಸ್ಕೊಂಡ್ ನನ್ನೇನ ಹೆಂಡ್ತಿಲ್ಲ ಮಕ್ಕಳಿಲ್ಲ, ಮೋಟ್ ಮರ ಗಾಳಿ ಮಿಂಡ ಅಂತ ಹಿಂಗ್ ಮಾತಾಡ್ತಿರ್ತಾರೆ.
ಆಮೇಲೆ ಗುಡ್ಡಕ್ಕೆ ಕಲ್ಲು ಹೊತ್ತಂಗ ಅಂತ ಮಾತಾಡ್ತಿರ್ತಾರೆ, ನೀವು ನೋಡಿರ್ಬೋದು. ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಒಂದು ಕೆಲಸ ಮಾಡ್ಕೊಂತ ಕುಂತಿರ್ತಾನ, ಅವ್ನು ಮಾಡೋ ಕೆಲಸ ವ್ಯರ್ಥ. ಒಂದು 100 ಜನ ಹೇಳಿರ್ತಾರೆ, ಅಪ್ಪ ಪುಣ್ಯಾತ್ಮ ಈ ಇಂಥ ಕೆಲಸ ಯಾಕೆ ಇಟ್ಕೊಂಡಿದೀಯ, ಮಾಡಕ್ ಹೋಗ್ಬೇಡ ನೀನು ಅಂತ ಹೇಳಿ. ಆದ್ರೆ ಬಿಡಲ್ಲ ಅವನು. ಅವಾಗ ಅವ್ರು ಬೇರೆಯವರು ಅವನ್ನ ಕ್ರಿಟಿಸೈಸ್ ಮಾಡ್ತಿರ್ತಾರೆ. ಹೆಂಗ್ ಕ್ರಿಟಿಸೈಸ್ ಮಾಡ್ತಿರ್ತಾರೆ ಅಂದ್ರೆ, ಗುಡ್ಡಕ್ಕೆ ಕಲ್ಲು ಹೊತ್ತಂಗದ ಅವ್ನು ಮಾಡೋ ಕೆಲಸ ಅಂತ. ಅದು ಗುಡ್ಡದಾಗ ಬೇಕಾದಷ್ಟು ಕಲ್ಲದವ, ಇವನ್ ತಗೊಂಡು ಗುಡ್ಡಕ್ಕೆ ಕಲ್ಲು ಒಯ್ಯೋದು ವ್ಯರ್ಥ. ಅದು ಗುಡ್ಡಕ್ಕೆ ಕಲ್ಲು ಒಯ್ಯೋದು ಎಷ್ಟು ವ್ಯರ್ಥವೋ, ಸಮುದ್ರಕ್ಕೆ ಉಚ್ಚೆ ಒಯ್ಯೋದು ಅಷ್ಟೇ ವ್ಯರ್ಥ. ಹೀಗೆ. ಆಮೇಲೆ ಗುಡ್ಡಕ್ಕೆ ಬೊಗಳಿ ನಾಯಿ ಗೂದಿ ಹಾದ ಸತ್ತತ್ತೆ ಅಂತ, ಗುಡ್ಡಕ್ಕೆ ಬೊಗಳಿ ನಾಯಿ ಗೂದಿ ಹಾದ ಸತ್ತಂತೆ ಅಂತ ಮಾತಾಡ್ತಾರೆ ನೋಡಿ. ಇಲ್ಲಿ ಗುಡ್ಡ ಯಾವುದರ ಸಂಕೇತ ಅಂದ್ರೆ ಒಬ್ಬ ಅರ್ಥ ಮಾಡಿಕೊಳ್ಳದ ಜಡ ವ್ಯಕ್ತಿಯ ಸಂಕೇತ ಅದು. ಅವನ ಹತ್ರ ಅಷ್ಟು ಮಂಡಗಾರಿಕೆ ಇದೆ, ಅವನ ಹತ್ರಕ್ಕೆ ನೀನು ನೂರಲ್ಲ ಸಾವಿರ ರೀತಿಯಲ್ಲಿ ನೀನು ವೇದೋಪನಿಷತ್ತುಗಳ ಉದಾಹರಣೆ ಕೊಟ್ಟು ಹೇಳಿದ್ರು ಅವನು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಾಗಿಲ್ಲವ. ಅಥವಾ ನಮ್ಮ ಒಂದು ರಿಕ್ವೆಸ್ಟ್ ಅನ್ನ ಕನ್ಸಿಡರ್ ಮಾಡದಂತ ಒಬ್ಬ ದೊರೆ ಇರ್ತಾನೆ, ಅಥವಾ ಒಬ್ಬ ರಾಜ ಇರ್ತಾನೆ, ಅಥವಾ ಒಬ್ಬ ನಾಯಕ ಇರ್ತಾನೆ. ಅಂತವ್ರ ಮುಂದೆ ಹೋಗಿ ಲಬ ಲಬ ಅಂತ ಬಾಯಿ ಹೊಡ್ಕೊಂಡ್ರೆ ಅವ್ರೇನು ನಮ್ಗೆ ಕನ್ಸರ್ನ್ ತೋರ್ಸಲ್ಲ ನೋಡಿ. ಇಂಥ ಸಂದರ್ಭದಲ್ಲಿ ಹುಟ್ಟತಕ್ಕಂಥ ಮಾತಿದು. ಗುಡ್ಡಕ್ಕೆ ಬೊಗಳಿ ನಾಯಿ ಗೂದಿ ಹಾದ್ ಸತ್ತಂತೆ ಅಂತ. ಇದನ್ನ ಶರಣರು ಏನ್ ಹೇಳಿದ್ರು, ಬೆಟ್ಟಕ್ಕೆ ಬೊಳ್ಳು ಬೊಗಳಿದಂತೆ ಅಂತ ಹೇಳಿದ್ರು ಅವರು. ಒಂದು ಬೆಟ್ಟದ ಮುಂದೆ ನಿಂತ್ಕೊಂಡು ನರಿ ಬೊಗಳದಲ್ಲ ಅಂದ್ರೆ ಅದರ ಅರ್ಥ ಬೇರೆ. ಅಲ್ಲಿ ಬೆಟ್ಟಕ್ಕೆ ಬೊಳ್ಳು ಬೊಗಳಿದಂತೆ ಅಂದ್ರೆ ಬೆಟ್ಟ ಬಹಳ ದೊಡ್ಡದು, ಇದು ನರಿ ಸಣ್ಣದು, ಇದು ಹೋಗಿ ಅದನ್ನ ಅಪಹಾಸ್ಯ ಮಾಡ್ತದೆ ಇದು. ಅದನ್ನ ಅಪಹಾಸ್ಯ ಮಾಡೋದು ನಾಚಿಕೆಗೇಡದು ಅಂತ ಅಲ್ಲಿ. ಹಂಗಾಗಿ ಬೆಟ್ಟಕ್ಕೆ ಬೊಳ್ಳು ಬೊಗಳಿದಂತೆ ಅನ್ನೋದ್ರ ಅರ್ಥ ಬೇರೆ, ಗುಡ್ಡಕ್ಕ ನಾಯಿ ಬೊಗಳಿ ಗೂದಿ ಹಾಕಿ ಸತ್ತಂತೆ ಅನ್ನೋ ಅರ್ಥನೇ ಬೇರೆ. ಆಮೇಲೆ ನೀರಿಗೋಗಿ ಸೊಸೆ ಕೆಟ್ಲು, ಬೀಸಕ್ಕೆ ಹೋಗಿ ಮಗ ಕೆಟ್ಟ ಅನ್ನೋ ಗಾದೆ ಮಾತುಗಳದು. ನೀರಿಗೋಗಿ ಸೊಸೆ ಕೆಟ್ಲು, ಬೀಸಕ್ಕೆ ಹೋಗಿ ಮಗ ಕೆಟ್ಟ. ನೋಡಿ ಹೆಂಗಿದೆ ಅಂದ್ರೆ, ಈಗ ಹಳ್ಳಿ ಊರುಗಳಲ್ಲಿ ಕೆಲವೊಮ್ಮೆ ಅವರವರ ಪತಿ ಪತ್ನಿಯರನ್ನು ಬಿಟ್ಟು ಅನ್ಯ ಪುರುಷರೊಂದಿಗೆ ಅಥವಾ ಅನ್ಯ ಸ್ತ್ರೀಯೊಂದಿಗೆ ಸಲಿಗೆ ಸಂಬಂಧಗಳು ಬೆಳ್ಕೊಂಡ್ಬಿಡ್ತಾವೆ ಅವು. ಆ ಸಲಿಗೆ ಸಂಬಂಧ ಬಹಳ ರೀತಿಯಲ್ಲಿ ಬೆಳಿತಾವೆ. ಕೆಲವರು ಕೂಲಿ ಕೆಲಸಗಳಿಗೆ ಅಂತ ಹೋಗ್ತಾರೆ, ಅಲ್ಲೇ ಒಬ್ರೊಬ್ರು ಕೆಲಸ ಜೊತೆ ಜೊತೆಗೆ ಒಬ್ಬನು ಚಲಿಕೆ ತುಂಬಿ ಚಲಿಕೆಲೆ ಪುಟ್ಟಿಗೆ ಮಣ್ಣು ತುಂಬಿ ಕೊಡ್ತಾನೆ, ಆಕೆ ಹೊತ್ತೊತ್ಕೊಂಡು ಹೋಗ್ತಿರ್ತಾಳೆ. ಹಂಗೆ ಹೋಗುವಾಗ ಪುಟ್ಟಿ ಒರೆಸುವಾಗ ಮಾಡುವಾಗ ಕೈ ತಾಕ್ಸಿದೆ, ಮೈ ತಾಕ್ಸಿದೆ, ಹಾಸ್ಯ ಮಾಡಿದೆ, ಮತ್ತೊಂದು ಮಾಡಿದೆ, ಹಂಗೆ ಮಾಡ್ಕೊಂತ ಮಾಡ್ಕೊಂತಲೇ ಆ ಹೆಣ್ಮಗಳು ಅವನನ್ನು ಮಧ್ಯೆ ಕೆಲವು ಸಂಬಂಧಗಳು ಬೆಳ್ಬಿಡ್ತವೆ, ಅನೈತಿಕ ಸಂಬಂಧ ಆಗ್ಬಿಡ್ತವೆ. ಆಮೇಲೆ ಮುಂದೆ ಅವು ದುರಂತಕ್ಕೂ ಕಾರಣ ಆಗ್ತವೆ.
ಈ ರೀತಿ ಒಬ್ಬ ಗಂಡಸು ಒಬ್ಬ ಹೆಣ್ಮಗಳು ಹಳ್ಳಿನಲ್ಲಿ ಈಗ ಬೀಸಕ್ಕೆ ಹೋಗಿ, ಅಂದ್ರೆ ಯಾರ್ದೋ ನೀರಿಗೆ ನಮ್ಮ ಮನೆಗೆ ಅದೇನೋ ಗಾದೆ ಮಾತು ಒಂದು ಇದೆ ನೋಡ್ರಿ, ಊರಿಗೆ ಬರೆದವಳು ನೀರಿಗೆ ಬರ್ದಂಗೆ ಇರ್ತಾಳೆ ಏನಂತಂದ್ರೆ, ಊರಿಗೆ ಆಕೆ ಸೊಸೆಯಾಗಿ ಬಂದಮೇಲೆ ಆಕೆಗೆ ಎಂದಲ್ಲ ಒಂದಲ್ಲ ಒಂದು ದಿವಸ ಕೊಡ ಹೊತ್ಕೊಂಡು ನೀರಿಗೆ ಬರಲೇಬೇಕಾಕಿ. ಹಂಗಾಗಿ ಊರಿಗೆ ಬರ್ದವಳು ನೀರಿಗೆ ಬರ್ದಂಗೆ ಇರ್ತಾಳ, ನೀರಿಗೆ ಬರ್ದಂಗೆ ಇರೋಕ್ಕೆ ಚಾನ್ಸ್ ಇಲ್ಲ, ನೀರಿಗೆ ಬಂದೇ ಬರ್ತಾಳ ಅಂತ. ಅಲ್ಲಿ ನೀರಿಗೆ ಬಂದತ್ರ ಒಂದಿಷ್ಟು ಸೇದ್ಕೊಳ್ಳೋಣ ಅಂತಲೋ ಒಂದಿಷ್ಟು ಏನೋ ಆ ಹೆಣ್ಮಕ್ಳು ಅವ್ರ ನಿಸ್ಸಹಾಯಕತೆಗೆ ಇನ್ನೊಬ್ಬ ಪುರುಷನ ಸಹಾಯ ಬಂದಾಗ ಕೇಳ್ತಾರೆ. ಇಬ್ಬರಿಗೂ ಸಲಿಗೆ ಶುರುವಾಗ್ತೈತಿ. ಮೆಲ್ಲಕ್ಕೆ ಒಂದು ದಿವಸ, 2 ದಿವಸ, ವರ್ಷ, 6 ತಿಂಗಳು ಹಿಂಗೆ. ಆಕಿ ಬರೋ ಟೈಮ್ ಕರೆಕ್ಟ್ ನೋಡ್ಕೊಂಡು ಇವನು ನೀರಿಗೆ ಬರ್ತಿರ್ತಾನೆ. ಒಬ್ರೊಬ್ರು ಜೊತೆಯಾಗಿಬಿಡ್ತಾರೆ, ಬೇರೆ ಸಂಬಂಧಗಳು ಬೆಳೆದ್ಬಿಡ್ತವೆ. ಹಿಂಗಾಗಿ ನೀರಿಗೆ ಹೋಗಿ ಸೊಸೆ ಕೆಟ್ಲು, ಬೀಸಕ್ಕೆ ಹೋಗಿ ಮಗ ಕೆಟ್ಟ ಅಂತ. ಈಗ ಬೀಸ್ತಿರ್ತಾರೆ, ಸಾಮಾನ್ಯವಾಗಿ ಹೆಣ್ಮಕ್ಳು ಬೀಸ್ತಿರ್ತಾರೆ, ಹೆಣ್ಮಕ್ಳ ಜೊತೆಗೆ ಗಂಡು ಮಕ್ಳು ಕರಿತಿರ್ತಾರೆ, ಸ್ವಲ್ಪ ಶಡವಾಗಿ ಶಕ್ತಿ ತಾಕತ್ತು ಭಾಳ ಇರ್ತೈತಿ ಅಂತ ಆಸ್ರಕ್ಕೆ ಹೆಣ್ಮಕ್ಳು ಕುಂದಿಸ್ಕೊಂಡಿರ್ತಾರೆ. ಹಂಗೆ ಅಲ್ಲಿ ಈಗ ಒಬ್ಬಕ್ಕೆ ಯುವತಿ ಒಳ್ಳೆ ಜೌವನೆ ಬೀಸಕ್ಕೆ ಕುಂತು ಇವನು ಹೋಗಿ ಕುಂತ ಅಂದ್ರೆ, ಅಥವಾ ಆ ಜೌವನೇನೋ ಆಗಬೇಡ, ಒಂದಿಷ್ಟು ವಯಸ್ಸು ಹೆಚ್ಚು ಕಡಿಮೆ ಏನಾದ್ರು ಇರಲಿ, ಆದ್ರೆ ಒಬ್ಬ ಹೆಣ್ಮಗಳಿಗೂ ಇನ್ನೊಬ್ಬ ಗಂಡಸಿಗೂ ಸಲಿಗೆ ಕೂಡ ಈ ರೀತಿ ಬೆಳೆದು ಬಿಡ್ತಾವೆ. ಬೀಸುವಾಗ ಒಬ್ರೊಬ್ರು ಕೈ ಹಿಡಿದು ಒಂದೇ ಗೂಟಕ್ಕೆ ಕೈ ಹಾಕಿ ಬೀಸ್ತಿರ್ಬೇಕು, ಕೈ ಕೈ ತಾಕ್ತವೆ, ಏನೋ ಹಾಸ್ಯ ಮಾತಾಡ್ತಾ ಇರ್ತಾರೆ, ಹಂಗಾಗಿ ಸಲಿಗೆ ಬೆಳೆದು ಬಿಡ್ತವೆ. ಇಂಥ ಒಂದು ಎಚ್ಚರದ ಮಾತಿದು. ಯಾವುದು? ನೀರಿಗೋಗಿ ಸೊಸೆ ಕೆಟ್ಲು, ಬೀಸಕ್ಕೋಗಿ ಮಗ ಕೆಟ್ಟ ಅಂತ. ಆಮೇಲೆ ಕೂತುಣ್ಣೋದ್ಕಿಂತ ಕೂಲಿ ಮಾಡೋದು ಲೇಸು ಅನ್ನೋ ಮಾತು ಕೇಳಿದಿರಿ ನೀವು. ಕೂತುಣ್ಣೋದ್ಕಿಂತ ಕೂಲಿ ಮಾಡೋದು ಲೇಸು. ಕೂತುಂಡ್ರೆ ಕುಡಿಕೆ ಹೊನ್ನು ಸಾಲದು ಅನ್ನೋ ಮಾತು, ಗಾದೆ ಮಾತಿದೆ. ಕೂತು ಉಂಡ್ರೆ ಕುಡಿಕೆ ಹೊನ್ನು ಸಾಲದು ಅಂತ. ಅದಕ್ಕೆ ಪರ್ಯಾಯ ಅನ್ನೋ ರೀತಿಯಲ್ಲಿ ಹುಟ್ಕೊಂಡಿದೆ ಇದು. ಕೂತು ಉಣ್ಣೋದ್ಕಿಂತ ಕೂಲಿ ಅಂತ ಹೇಳಿ ನಾವು ಇದು ಮಾಡಬಾರ್ದು, ಇನ್ನೊಬ್ಬನ ಕೆಲಸಕ್ಕೆ ಹೋಗೋದು ಅಂತ. ಯಾವುದೋ ಕೆಲಸ ನಮಗೆ ದುಡಿಮೆ, ನಾನು ಕೂತ್ಕೊಂಡಿದ್ರೆ ವೇಸ್ಟು, ಹಾಗಾಗಿ ಕೂತು ಉಣ್ಣೋದ್ಕಿಂತ ಕೂಲಿ ಮಾಡೋದು ಲೇಸು ಅಂತ. ಆಮೇಲೆ ಮೇದ್ ಹೊಲ ಬಸವಬಲ್ನಂತೆ, ಉಂಡು ಮನೆ ಜಂಗಂಬಲ್ನಂತೆ ಅನ್ನೋ ಮಾತಿದೆ ನಮ್ಮಲ್ಲಿ. ಊರಲ್ಲಿ ಒಂದು ಗೂಳಿ ಇರ್ತೈತೆ, ಅದು ಪೇಟೆ ಬಸವ. ಊರಿನ ಗೂಳಿ ಯಾವುದೋ ಒಂದು ದೇವ್ರಿಗೆ ಬಿಟ್ಟಿರ್ತಾರೆ, ಅದು ಊರು ಹೊಲ ಎಲ್ಲ ಮೇಯ್ಕೊಂತಿರ್ತೈತೆ. ಅದರಲ್ಲೂ ಒಳ್ಳೆ ಹಸನಾದ ಹಸಿರಿರೋ ಒಂದು ಹೊಲ ನೋಡ್ಕೊಂಡಿರ್ತೈತೆ ಅದು. ಅದು ಬಹುಶಃ ಅಂತ ಹೊಲನ ಅದು ನೆನೆಸ್ಕೊಂಡು ಹೋಗ್ತಿರ್ತದೆ ಅದು. ಹಂಗಾಗಿ ಆ ಗೂಳಿ ಎಲ್ಲಿ ಮೇದಿರ್ತತೋ ಅಂಥ ಹೊಲವನ್ನ ಗೂಳಿ ಬಲ್ದದು. ಹಂಗಾಗಿ ಮೇದ ಹೊಲ ಬಸವ ಬಲ್ಲ. ಇನ್ನು ಜಂಗಮರು ಈಗ ಭಕ್ತರು ಅವ್ರಿಗೆ ಭಿನ್ನ ಹಾಕಿ ಮನೆಗೆ ಬರ್ರಿ ಅಂತ ಕರೀತಾರೆ. ಯಾರ್ಯಾರ್ದೋ ಮನೆಗಳಾಗ ಏನೇನೋ ಪಾಯಸ, ಏನೇನೋ ಎಲ್ಲ ದಿನಸು ಎಲ್ಲ ಊಟ ಮಾಡಿ ಗೊತ್ತಿರ್ತೈತೆ ಅವ್ರಿಗೆ, ಯಾರ್ಯಾರ ಮನೆ ಅಡಿಗೆ ಸವಿ ಏನಂತ ಗೊತ್ತಿರ್ತೈತೆ. ಹಂಗಾಗಿ ಮೇದ ಮನೆ, ಮೇದ ಹೊಲ ಬಸವಬಲ್ಲ, ಉಂಡ ಮನೆ ಜಂಗಂಬಲ್ಲ ಅಂತ ಹೇಳಿರೋದು.
ಆಮೇಲೆ ಇನ್ನೊಬ್ರು ಕೆಲವರು ಈ ಕೆಲವ್ರನ್ನ ಸುಮ್ಮನೆ ಕಾಡಿಸ್ತಿರ್ತಾರೆ, ಏನಾದರೂ ಕೂಲಿ ಕೊಡೋದು ಮತ್ತೊಂದು ಅಥವಾ ಏನೋ ಒಂದು ದುಡ್ಡು ಕೇಳ್ತಾರೆ, ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು. ಇಂಥವ್ರ ಮೇಲೆ ಮಾತುಗಳು ಹೆಂಗ್ ಹುಟ್ಟಿದಾವ ಅಂತ ಹೇಳಿದ್ರೆ, ಗಸಿ ಕೊಡ್ತೀನಿ ಗಾಣಕ್ ಬಾ, ಕಬ್ಬು ಕೊಡ್ತೀನಿ ಹೊಲಕ್ ಬಾ ಅಂತ. ಅವನ ದೊಡ್ಡ ಮನುಷ್ಯ ಬಾರಿ ಲಾಳ ಅದೆಂಥದ ಅವನ ಮನೆ ಮುಂದಕ್ಕೆ ಲಾಳಿ ಹಾಕಿ ನನಗೆ ಸಾಕಾಗಿ ಹೋಯ್ತು. ಅದರಿಂದ ಅದೇನೋ ಗಸಿ ಕೊಡ್ತೀನಿ ಗಣಕ್ ಬಾ ಅಂತಾನೆ, ಕಬ್ಬು ಕೊಡ್ತೀನಿ ಹೊಲಕ್ ಬಾ ಅಂತಾನೆ ಅಂತ ಅಂತ ಹೇಳ್ಬಿಟ್ಟು ಅವನ್ನ ಬೈತಕ್ಕಂಥದ್ದು. ಆಮೇಲೆ ಅದೇನೋ ಒಂದು ಸೂಜಿನ ಅದು ಎಂಥದ 9 ಜನ ಒತ್ತಿದ್ರಂತೆ ಅಂತ. ನೋಡಿ ಎಷ್ಟು ಇವು ನಕಲಿ ಇರ್ತಕ್ಕಂಥ ಇವು ಎಲ್ಲ. ಒಂದು ಸೂಜಿತ್ತು, ಅದನ್ನ ಯಾರು ತಗೊಂಡು ಹೋಗ್ಬೇಕಂತ ಪ್ರಶ್ನೆ ಬಂತು. ಇವ್ರು ಎಂಥ ಮೂರ್ಖರು, ಮತ್ತು ಒಂದು ಸೂಜಿ ತಗೊಂಡು 9 ಜನ ಹೆಂಗೆ ಹೊತ್ಕೊಂಡು ಹೋಗ್ಬೇಕಾಗ್ತದೆ? ದೊಡ್ಡದೊಂದು ಮರ ಬಡ್ಡೆ ತಗೊಂಡ್ರು, ಮರದ ಬಡ್ಡೆಗೆ ಆ ಸೂಜಿ ಸಿಗಿಸ್ಕೊಂಡ್ರು. ಸೂಜಿ ಸಿಗಿಸ್ಕೊಂಡು ಹಿಂದೆ 4 ಜನ ಮುಂದೆ 4-5 ಜನ ಸೇರಿಸಿ 9 ಜನನ ಹೊತ್ಕೊಂಡು ಹೋದ್ರಂತೆ. ಹಂಗೆ ಒಂದು ಸೂಜಿ ಅಂದರೆ ಇಂಥ ಅವಿವೇಕಿ ಹೆಡ್ರು ಅಂತ, ಇಂಥ ಮೂರ್ಖ ಕೆಲಸ ಮಾಡೋದ್ರಲ್ಲಿ ಇವರು ನಿಪುಣರು ಅಂತ. ಹೀಗೆ ಇಂಥವು ಅನೇಕ ನನ್ನ ಸ್ಮರಣೆಯಲ್ಲಿ ಸಾಕಷ್ಟಿದ್ದಾವೆ. ಹೆಚ್ಚು ಕಡಿಮೆ 1000 ನಾನು ಬರೆದಿಟ್ಟಿದ್ದೇನೆ. ನಾನು ಇವನು ಯಾವಾಗಲಾದರೂ ಒಮ್ಮೊಮ್ಮೆ ಸಂದರ್ಭ ಸಿಕ್ಕಾಗ ನಾನು ಇವುಗಳನ್ನು ಹಂಚಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಇವುಗಳ ಉದ್ದೇಶ ಏನಂದರೆ, ನಾವು ಅಂದರೆ ನಮ್ಮ ಜನಪದೀಯರು, ನಮ್ಮ ಜನಪದರು, ಹಳ್ಳಿಯ ಜನ ಇಂಥ ನುಡಿಗಟ್ಟುಗಳನ್ನು ಅವರು ತಮ್ಮ ಬದುಕಿನ ಸಂದರ್ಭದಲ್ಲಿ ಸೃಷ್ಟಿಸಿರೋರು. ಇವರು ಯಾರು ದೊಡ್ಡ ವಿದ್ಯಾವಂತರಲ್ಲ, ದೊಡ್ಡ ವಿದ್ಯಾವಂತರಲ್ಲ, ಆಮೇಲೆ ಅನುಭವದಿಂದ ಹುಟ್ಟಿರ್ತಕ್ಕಂಥ ಮಾತುಗಳಿವು. ಇವು ಯಾವುವು ಗ್ರಂಥಸ್ಥವಾಗಿಲ್ಲ. ಯಾರೋ ಕೆಲವರು ಪುಸ್ತಕಗಳನ್ನ ಅಲ್ಲಿ ಇಲ್ಲಿ ಅವರವ್ರ ಪ್ರದೇಶಕ್ಕಾಗಿ ಸಂಗ್ರಹ ಮಾಡಿ ಪ್ರಕಟ ಮಾಡಿರೋದು ಉಂಟು. ಆದರೆ ದುರಂತ ಏನಾಗಿದೆ ಅಂದರೆ, ಗ್ರಂಥಸ್ಥವಾದ ಅನೇಕ ಜನಪದ ಹಾಡುಗಳಿರಲಿ, ಜನಪದ ನುಡಿಗಟ್ಟುಗಳಿರಲಿ, ಪಡೆನುಡಿಗಳಿರಲಿ ಅಥವಾ ಗಾದೆ ಮಾತುಗಳೇ ಇರಲಿ, ಅವು ಜನರ ಬಾಯಿಯಿಂದ ದೂರ ಆಗ್ಬಿಡ್ತವೆ. ಅವು ಯಾರ ಸ್ಮರಣೆಯಲ್ಲಿ ಇಲ್ಲ. ಯಾರಿಗೂ ಕೂಡ ಒಂದು ಮಾತನ್ನು ಹೇಳಿದರೆ ಕೆಲವರು ಆಶ್ಚರ್ಯ ಪಡ್ತಕ್ಕಂಥ ಜನ ನನ್ನ ಸಹೋದ್ಯೋಗಿಗಳಲ್ಲೇ ನಾನು ನೋಡಿದ್ದೇನೆ. ಅದರಿಂದ ಇವನು ಬಳಸಿದ್ರೆ ನಾವು ಅನಕ್ಷರಸ್ಥರು, ನಮ್ಮನ್ನು ಅನಾಗರಿಕರಂತರ, ಅಸಂಸ್ಕೃತರಂತರ ಅಂತಾರೆ, ಯಾರು ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು. ಕನ್ನಡ ಭಾಷೆಯ ಒಂದು ಶಕ್ತಿ ಇರದೆ ಇಲ್ಲಿ. ಕನ್ನಡ ಭಾಷೆ ಅದು ನೇರವಾಗಿ ಹೇಳೋದಕ್ಕಿಂತ ಬಹಳ ಮನಮುಟ್ಟುವಂತೆ, ಆಮೇಲೆ ನಮ್ಮಲ್ಲಿ ಏನೇನೋ ರೀತಿಯ ಅನುಭವಗಳು ನಮ್ಮಲ್ಲಿ ಒಳಗಡೆ ಭಾವನೆಗಳು ಉಂಟಾಗುವಂತೆ ಮಾಡ್ತಕ್ಕಂಥ ಮಾತುಗಳಿವು. ಆದ್ರಿಂದ ನಾವು ಇವುಗಳನ್ನ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಸಂದರ್ಭಿಕವಾಗಿ, ಯಾಕಂದ್ರೆ ಇವು ಹಂಗ ನೆನಪು ಮಾಡ್ಕೊಂಡ ಬರಲ್ಲ ಅವು, ಸಂದರ್ಭ ತಕ್ಷಣ ಬಂದ್ಬಿಡ್ತದ ಅದು. ಆದ್ರಿಂದ ಇಂಥ ಮಾತುಗಳನ್ನು ನಾವು ರೂಢಿಗತವಾಗಿ ಉಳಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ ಅನ್ನೋ ಕಾಳಜಿಯಿಂದ ನಾನು ಆವಾಗ ಆವಾಗ ಇಂಥ ವಿಷಯಗಳನ್ನು ಹೇಳ್ತಾ ಇರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಇಷ್ಟು ಹೇಳಿದ್ದೇನೆ.